ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಪೂಜ್ಯ ಗುರುಗಳಿಗೆ ನಮಸ್ಕರಿಸುತ್ತಾ, ಒಂದು ಸಂತೋಷದಾಯಕ ವಿಚಾರ, ಈ ಸಂಸ್ಥೆಗೆ ನನ್ನನ್ನು ಚೀಫ್ ಗೆಸ್ಟಾಗಿ ಕರೆದಿದ್ದಕ್ಕೆ ಕಾರಣ ಏನಂದರೆ, 20 ವರ್ಷ ಬ್ಯಾಕ್ ಹೋದರೆ ನಾನು ಸ್ಟೂಡೆಂಟು, ಹಿಂದೆ ಕೂತ್ಕೊತಿದ್ದೆ. ನಾನು ಹಿಂದೆ ಕೂತ್ಕೊಂಡು ಈ ಥರ ಪ್ರೋಗ್ರಾಮ್ ಆದಾಗ ಗಲಾಟೆ ಮಾಡ್ತಿದ್ದೆ. ಇವತ್ತು ಚೀಫ್ ಗೆಸ್ಟಾಗಿ ಬಂದಿದ್ದೀನಿ. ಗಲಾಟೆ ಮಾಡ್ತಿದ್ದೆ ಅಂದರೆ ಒಳ್ಳೆ ರೀತಿ, ಒಳ್ಳೆ ರೀತಿ, ಒಳ್ಳೆ ರೀತಿ. ಅವತ್ತಿಂದ ಸುಮಾರು ಒಂದು 5 ವರ್ಷ ಆ್ಯಕ್ಚುಲಿ ಕನ್ನಡದಲ್ಲಿ ಮಾತಾಡ್ತೀನಿ, ಎಲ್ಲರಿಗೂ ವಿಸಿಬಲ್ ಅನ್ಕೊತೀನಿ, ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಮಾತಾಡ್ತೀನಿ. ಆಮೇಲೆ 5 ವರ್ಷ ತಪಸ್ ಮಾಡಿದ್ರೆ ಇಲ್ಲಿ ಇರ್ಬೋದು. ಯಾರೇ ಸ್ಟೂಡೆಂಟ್ ಆಗಲಿ, ನೀವು 5 ವರ್ಷ ತಪಸ್ ಮಾಡಬೇಕು. ತಪಸ್ ಮಾಡಬೇಕು ಅಂದರೆ ಚೆನ್ನಾಗಿ ಓದಿ ವಿದ್ಯಾವಂತರಾದರೆ ನಂತರ ಚೀಫ್ ಗೆಸ್ಟಾಗಿ ಬರ್ಬೋದು. ನಿಮ್ಮೆಲ್ಲರಿಗೂ ಮುಂದೆ ಒಂದೊಳ್ಳೆ ಅವಕಾಶ ಇದೆ. ಈ ಸಂಸ್ಥೆಯಲ್ಲಿ ಈ ಒಂದು ಕಲ್ಚರಲ್ ಪ್ರೋಗ್ರಾಮ್ನ ಮಾಡಿ ನನ್ನನ್ನು ಗೆಸ್ಟಾಗಿ ಕರೆದಿದ್ದಕ್ಕೆ ಈ ಸಂಸ್ಥೆಗೆ ನಾನು ಚಿರಋಣಿಯಾಗಿರ್ತೀನಿ. ಆ್ಯಕ್ಚುಲಿ ನಾನು ಒಂದು ಚಿಕ್ಕ ಕಾರ್ಯಕ್ರಮ, ಒಂದು ಚಿಕ್ಕದು ಒಂದು ಸಭಾಂಗಣದಲ್ಲಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಈ ಥರ ಅಂದಿದ್ರೆ ನಾನು ಅಲ್ಲಿ ಸೂಟ್ ಗಿಟ್ ನನ್ನ ಫೋಟೋ, ಆ್ಯಕ್ಚುಲಿ ನನ್ನ ಫೋಟೋನೇ ಅದು, ಕೂದಲೆಲ್ಲ ಹಾಕಿದ್ದಾರೆ ಅಲ್ಲಿ, ಕೂದಲು ಅಷ್ಟಿಲ್ಲ. ನಾನು ಶೂಟ್ ಹಾಕೊಂಡ್ ಬರ್ತಿದ್ದೆ, ನಿಮ್ಮ ಹತ್ರ ಎಲ್ಲರ ಹತ್ರನೂ ಮಾತಾಡಬೇಕು ಅಂತ ಶೂಟ್ ಹಾಕೊಂಡ್ ಬರ್ತಿದ್ದೆ. ರಾತ್ರೆಲ್ಲ ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಬರ್ಕೊಂಡು ಮಾತಾಡೋಕೆ ಕಲ್ತಿದ್ದೆ, ಬಟ್ ಕನ್ನಡದಲ್ಲಿ ಮಾತಾಡ್ತೀನಿ. ಇಲ್ಲಿ ಬಂದಿರೋರ್ಗೆ ಎಲ್ಲರಿಗೂ ಒಳ್ಳೊಳ್ಳೆ ಇಂಥ ಒಂದು ಸಂಸ್ಥೆಯಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾರೆ. ತಮ್ಮೆಲ್ರಿಗೂ ಒಳ್ಳೇದಾಗಲಿ. ಭುವನೇಶ್ವರಿ ತಾಯಿ ಕನ್ನಡಾಂಬೆ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಹರಸ್ಲಿ. ನೀವೆಲ್ಲರೂ ನಾನು ಹೇಳಿದ ಪ್ರಕಾರ ಇನ್ನು 5 ವರ್ಷ 10 ವರ್ಷ ಚೆನ್ನಾಗಿ ಕಷ್ಟಪಟ್ಟರೆ ನೀವು IAS IPS ಒಳ್ಳೆ ಒಳ್ಳೆ ಡೆಸಿಗ್ನೇಷನ್ ಆಫೀಸರ್ಸ್ಗಳಾಗ್ಬೋದು. ದಯವಿಟ್ಟು ಚೆನ್ನಾಗಿ ಓದಿ ಈ ಒಂದು ಕಾರ್ಯಕ್ರಮ, ಇವತ್ತೇನು ಕಾರ್ಯಕ್ರಮ ಚೆನ್ನಾಗಿ ಎಂಜಾಯ್ ಮಾಡಿ, ಚೆನ್ನಾಗಿ ಎಂಜಾಯ್ ಮಾಡಿ. ಮತ್ತೆ ಈ ಅವಕಾಶ ಸಿಗಲ್ಲ. ಯಾಕೆಂದರೆ ನಾವು ಚಿಕ್ಕ ನಮ್ಮ ಅನುಭವಗಳು ನಾನು ಹೇಳ್ತಾ ಇರೋದು, ನಾನು ಚಿಕ್ಕ ಚಿಕ್ಕ ಈ ಕುರುಕ್ಷೇತ್ರ ನಾಟಕ, ಕೆಲವೊಂದು ನಾಟಕಗಳಲ್ಲಿ ಅರ್ಜುನ ನಾಟಕನ ಸ್ಕೂಲಲ್ಲಿ ಮಾಡಿದಾಗ ಅರ್ಜುನ ನಾಟಕ, ಭೀಮನ್ ನಾಟಕ ನಾನು ಸ್ಟೇಜ್ ಮೇಲೆ ಮಾಡ್ತಿದ್ದೆ. ಆ ಒಂದು ಅನುಭವಗಳು ಇವತ್ತು ನನಗೆ ರಿಫ್ಲೆಕ್ಟ್ ಆಗ್ತೈತೆ. ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮೆಲ್ಲರಿಗೂ ಭುವನೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ನಾನು ಒಂದು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಈ ವಿದ್ಯಾಸಂಸ್ಥೆಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you very much.